Hi friends, welcome to Benne Ashwini Bennenagari YouTube channel. So ನಾನು ಏನಕ್ಕೆ ಬಂದಿದ್ದೀನಿ ಅಂತ ಫಸ್ಟ್ ಹೇಳ್ಬಿಡ್ತೀನಿ. ಸೊ ನಮ್ಮ ಮನೆಗೆ ಇವತ್ತು ಹುಷಾರಿಲ್ಲ. ಸೊ ಹಂಗಾಗಿ ನಾನು ಲಾಗ್ ನಾನೇ ಸ್ಟಾರ್ಟ್ ಮಾಡಿದ್ದೀನಿ. ಏನೇನು ಮಾಡ್ತೀನಿ ಅಂತಂದು ಸ್ವಲ್ಪ ನೋಡ್ಕೊಂಬನ್ನಿ. ಹಾಯ್, ಚೆನ್ನಾಗಿದ್ದೀರಲ್ವಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಏನು ಮಾಡ್ತಾಯಿದ್ದೀನಿ ಅಂತ. ಸೊ
ಇವಾಗ ನಮ್ಮ ಮನೆಯವರು ಪ ಅಜ್ಜುಗೆ ಬ್ರಷ್ ಮಾಡಿಸ್ತಾ ಇದ್ದಾರೆ. ಸೊ ಅವನು ಸ್ವಲ್ಪ ತರಲೆ ಸುಬ್ಬ, ಬ್ರಷ್ ಮಾಡಲ್ಲ ಅಂತಿದ್ದ. ನಮ್ಮ ಮನೆಯವರೇ ಬ್ರಷ್ ಮಾಡಿಸ್ತಿದ್ದಾರೆ. ಇಲ್ಲ ಅಂದರೆ ನಾನು ಹುಷಾರಿದ್ದಿದ್ರೆ ನಾನು ಮಾಡಿಸ್ತಿದ್ದೆ. ಇವಾಗ ನಮ್ಮ ಮನೆಯವರೇ ಮಾಡಿಸ್ತಿದ್ದಾರೆ, ಬ್ರಷ್ ಮಾಡಿಸ್ತಿದ್ದಾರೆ ಈಗ. ಸೊ ಬ್ರಷ್ ಮಾಡಿಸಾದ್ಮೇಲೆ ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಅವ್ರದ್ದು. ಸೊ ಇವಾಗ ಫೇಸ್ ವಾಶ್ ಮಾಡ್ತಿದ್ದಾರೆ. ಬಿಸಿನೀರು ಇಕ್ಕಿದ್ವಿ, ಅಮ್ಮ ಬಿಸಿನೀರು ಇಕ್ಕಿತ್ತು ಬೆಳಗ್ಗೆನೆ. ಸ್ವಲ್ಪ ಚಳಿ ಇದೆಯಲ್ಲ, ಸೊ ಹಾಗಾಗಿ ಬಿಸಿನೀರು ಇಕ್ಕಿದ್ದಾರೆ. ಅದನ್ನೇ ಬಿಸಿನೀರಲ್ಲೇ ಅವನಿಗೆ ಫೇಸ್ ವಾಶ್ ಮಾಡಿಸ್ತಿದ್ದಾರೆ. ಸ್ವಲ್ಪ ಶೀತ ಆಗಿಬಿಟ್ಟಿದೆ ಅವನಿಗೆ, ಶೀತ ಸ್ವಲ್ಪ ಆಗಿದೆ. ಸ್ವಲ್ಪ ಇದ್ದಾಗಲೇ ಸ್ವಲ್ಪ ಎಚ್ಚರಿಕೆ ತೊಗೋಬೇಕಲ್ಲ, ಅದಕ್ಕೋಸ್ಕರನೇ ಅವ್ನು ಬಿಸಿನೀರಲ್ಲೇ ಫೇಸ್ ವಾಶ್ ಮಾಡಿಸೋದು ಮತ್ತು ಎಲ್ಲ ಮಾಡ್ತಿದ್ದೀವಿ. ಬಟ್ ಆದ್ರೂ ಶೀತ ಆಗಿಬಿಟ್ಟಿದೆ. ಟ್ಯಾಬ್ಲೆಟ್ ಎಲ್ಲ ಕೊಡ್ತಾಯಿದ್ದೀವಿ, ಸ್ವಲ್ಪ ಕಂಟ್ರೋಲ್ ಆಗಿದೆ. ಇನ್ನೂ ಫುಲ್ ಕ್ಲಿಯರ್ ಆಗಬೇಕು, ಟ್ಯೂಷನಿಗೆ ನೋಡಬೇಕು. ಏನು ಶೀತ ಇದ್ದರೆ ಹೋಗೋ ಹೋಗೋ ಹಾಗಿಲ್ಲ, ರಜಾ ಮಾಡಬೇಕಾಗುತ್ತೆ, ನೋಡೋಣ. ಸೊ ಶೀತ ಕಡಿಮೆ ಆದರೆ ಮಾತ್ರ ಟ್ಯೂಷನಿಗೆ ಕಳಿಸ್ತೀನಿ, ಇಲ್ಲಾಂದರೆ ಇಲ್ಲ. ಇವಾಗ ನಮ್ಮ ಮನೆಯವರು ಸ್ನಾನ ಮುಗಿಸ್ಕೊಂಬಂದು ದೇವ್ರ ದೀಪ ಹಚ್ಚೋದಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ನಿನ್ನೆ ಫೋಟೋಕ್ಕೆಲ್ಲ ಹೂ ಮುಡಿಸಿದ್ವಿ. ಸೊ ಅದನ್ನೆಲ್ಲ ಫೋಟೋದಿಂದ ಹೂವೆಲ್ಲ ತೆಗಿತಾ ಇದ್ದಾರೆ. ಸೊ ಇದನ್ನೆಲ್ಲ ತೆಗೆದಾದ್ಮೇಲೆ ಅದನ್ನ ಧೂಳೆಲ್ಲ ಇದು ಒರೆಸ್ಕೋಬೇಕು. ಸೊ ಇವಾಗ ಧೂಳನ್ನು ಕೂಡ ಒರೆಸ್ಕೋತಾ ಇದ್ದಾರೆ. ಸೊ ಅವರಿಗೆ ಪೂಜೆ ಮಾಡೋದಂದರೆ ಸ್ವಲ್ಪ ಇಂಟ್ರೆಸ್ಟು. ಸೊ ನನಗೂ ಕೂಡ ಪೂಜೆ ಮಾಡೋದಂದ್ರೂ ಇಂಟ್ರೆಸ್ಟು. ಸೊ ಅವ್ರಿಗೂ ತುಂಬಾ ಇಂಟ್ರೆಸ್ಟ್ ಇದೆ. ಸೊ ಇವಾಗ ಅವರು ಪೂಜೆಗೆ ಜೋಡಿಸ್ಕೋತಾ ಇದ್ದಾರೆ. ಯಾವಾಗ್ಲೂ ಅಷ್ಟೇ ಇದೇ ರೀತಿಯೇ ಅವರು ಅವ್ರು ಪೂಜೆ ಮಾಡಬೇಕಂದಾಗ ಇದೇ ರೀತಿ ಪಂಚೆ ಎಲ್ಲ ಉಟ್ಕೊಂಡು ಪೂಜೆ ಮಾಡ್ತಾರೆ. ಒಂದೊಂದು ಸಲ ಅಷ್ಟೇ ಏನಾದರೂ ಅರ್ಜೆಂಟ್ ಇದ್ದರೆ ತ್ರೀ ಫೋರ್ತ್ ಇರುತ್ತಲ್ಲ, ಅದರಲ್ಲೇ ಪೂಜೆ ಮಾಡಿಬಿಡ್ತಾರೆ. ಇಲ್ಲ ಅಂದರೆ ಈ ರೀತಿ ಪಂಚೆ ಉಟ್ಕೊಂಡು ಎಲ್ಲ ಪೂಜೆ ಮಾಡ್ತಾರೆ. ಇವಾಗ ದೇವ್ರ ದೀಪಕ್ಕೆ ಎಣ್ಣೆ ಹಾಕ್ತಾ ಇದ್ದಾರೆ. ಸೊ ಎಣ್ಣೆ ಹಾಕಾದ್ಮೇಲೆ ಊದ್ಬತ್ತಿ ಹಚ್ತಾರೆ. ಸೊ ನೋಡೋಣ, ಇವತ್ತಿನ vlog ಅವರೇ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಹೇಗಾಗ ಅನಿಸುತ್ತೆ ಅಂತ ಹೇಳಿ ನೀವು ಕಾಮೆಂಟ್ ಮಾಡಿ ತಿಳಿಸಿ. ಇವಾಗ ದೇವ್ರ ದೀಪ ಹಚ್ತಾ ಇದ್ದಾರೆ. ಸ್ವಲ್ಪ ನನಗೆ ಹುಷಾರಿಲ್ಲ ಫ್ರೆಂಡ್ಸ್, ಏನಕ್ಕೋ ಗೊತ್ತಿಲ್ಲ. ಇವಾಗ ತ್ರೀ ಡೇಸ್ ಆಯಿತು, ತುಂಬ ಹೊಟ್ಟೆ ನೋವು ಬರ್ತಾ ಇದೆ. ಸೊ ಹಾಸ್ಪಿಟ್ಲಿಗೆ ತೋರಿಸಿದ್ದೀನಿ, ಸ್ವಲ್ಪ ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿದೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ ನನಗೆ. ಸ್ವಲ್ಪ ಎಡಿಟಿಂಗ್ ಮಾಡೋದಕ್ಕೂ ಆಗ್ತಾಯಿಲ್ಲ, ಇವಾಗ ವಾಯ್ಸ್ ಕೊಡೋದಕ್ಕೂ ಸ್ವಲ್ಪ ವಾಯ್ಸ್ ಕೂಡ ಸರಿ ಇಲ್ಲ. ಆದ್ರೂ ವಾಯ್ಸ್ ಕೊಡ್ತಾಯಿದ್ದೀನಿ. ನಮ್ಮ ಮನೆಯವ್ರ ಪಾಪ ವೀಡಿಯೋ ಮಾಡಿಕೊಟ್ಟು ಹೋಗಿದ್ದಾರೆ, vlog ಅವರೇ ಪಾಪ ಸ್ಟಾರ್ಟ್ ಮಾಡಿದರು.
ಸೊ ಅವರು vlog ಸ್ಟಾರ್ಟ್ ಮಾಡಿದ್ರಲ್ವ, ಇವಾಗ ನಾನೆಲ್ಲ ಎಡಿಟಿಂಗ್ ಮಾಡ್ತಾ ವೀಡಿಯೋ ವಾಯ್ಸ್ ಕೊಡ್ತಾಯಿದ್ದೀನಿ. ಇವಾಗ ಹೊರಗಡೆ ಊದ್ಬತ್ತಿ ಬೆಳಗ್ತಾ ಇದ್ದಾರೆ. ಸೊ ಇವಾಗ ಒಳಗಡೆ ಬಿ ಬಂದರು, ಒಳಗಡೆನೂ ಕೂಡ ಬೆಳಗಿ ಇವಾಗ ಲಿಂಗ ಪೂಜೆ ಮಾಡ್ಕೋತಾ ಇದ್ದಾರೆ. ಅವರು ಡೈಲಿ ಲಿಂಗ ಪೂಜೆ ಮಾಡ್ಕೋತಾರೆ. ಬಟ್ ನಾನು ಒಂದೊಂದು ಸಲ ತಪ್ಪಿಸ್ತೀನಿ. ವಾರದಲ್ಲಿ ಮಾತ್ರ ಸೋಮವಾರ ಗುರುವಾರ ಮಾತ್ರ ಯಾವತ್ತೂ ತಪ್ಪಿಸಲ್ಲ. ಸೋಮವಾರ ಗುರುವಾರ ಬಿಟ್ಟು ಬೇರೆ ಟೈಮಲ್ಲಿ ಏನಾದರೂ ಕೆಲಸ ಜಾಸ್ತಿ ಇದ್ದರೆ ನಾನು ಮಾಡ್ಕೊಳೋದಿಲ್ಲ. ಬಟ್ ನಮ್ಮ ಮನೆಯವರು ಹಾಗಲ್ಲ, ಡೈಲಿ ಪೂಜೆ ಮಾಡ್ಕೋತಾರೆ ಅವರು. ಏನು ಕೆಲಸ ಇದ್ರೂ ಫಸ್ಟು ಅದನ್ನ ಸೈಡಿಗಿಟ್ಟು ಫಸ್ಟು ಎದ್ದ ತಕ್ಷಣವೇ ಫೇಸ್ ಗೀಸ್ ವಾಶ್ ಮಾಡಿಕೊಂಡು ಸ್ನಾನ ಗೀನ ಮಾಡಿಕೊಂಡು ಪೂಜೆ ಮಾಡಿ ದ ಲಿಂಗ ಪೂಜೆ ಮಾಡ್ಕೋತಾರೆ. ಅಕಸ್ಮಾತ್ ನಾವು ಪೂಜೆ ಮಾಡಿದ್ರೂ ಅವ್ರು ಲಿಂಗ ಪೂಜೆ ಮಾಡ್ಕೋತಾರೆ. ಬಟ್ ಡೈಲಿ ಮಾತ್ರ ಮಾಡೇ ಮಾಡ್ಕೋತಾರೆ, ಮಿಸ್ ಮಾಡೋದಿಲ್ಲ ಅವರು ಲಿಂಗ ಪೂಜೆನ. ಸೊ ಲಿಂಗ ಪೂಜೆ ಮಾಡಿಕೊಂಡ್ರೆ ಏನೋ ಮನ್ಸಿಗೆ ಶಾಂತಿ ಇರುತ್ತೆ. ಸೊ ಅದಕ್ಕೋಸ್ಕರ ಅವ್ರು ಯಾವತ್ತೂ ಮಿಸ್ ಮಾಡ್ಕೊಳೋದಿಲ್ಲ. ಆ್ಯಂಡ್ ನಾವು ಏನು ಅನ್ಕೋತೀವೋ ಅದು ನೆರವೇರುತ್ತೆ. ಇಲ್ಲಾಂದರೆ ಒಂಥರ ನಮಗೆ ಅದು ಅವತ್ತು ಪೂಜೆ ಮಾಡ್ಕೊಂಡಿಲ್ಲ ಅಂದರೆ ಏನೋ ಒಂಥರ ಕಿಟಿ ಕಿಟಿ ಅಂತ ಅನಿಸ್ತಿರುತ್ತೆ ಮನೆ ಮನೆಯಲ್ಲಿ. ಮತ್ತು ನಾವು ಎಲ್ಲೋದ್ರೂ ಒಂಥರ ಕಿಟಿ ಕಿಟಿ ಅಂತ ಅಂದು ಇದಾಗ್ತಿರುತ್ತೆ. ಸೊ ಅದಕ್ಕೋಸ್ಕರ ಲಿಂಗ ಪೂಜೆ ಮಾಡ್ಕೊತೀವಿ. ಸೊ ಪೂಜೆ ಮಾಡ್ಕೊಳ್ತಿದ್ರೆ ದೇವರು ಒಂದು ಏನದು ಒದೆ ಕೊಟ್ಟಂಗೆ ಅದು ನಮಗೆ. ಸೊ ನೀವು ಪೂಜೆ ಮಾಡ್ಕೊಂಡಿಲ್ಲ ಇವತ್ತು, ನನ್ನ ನೆನ್ಪು ಮಾಡ್ಕೊಂಡಿಲ್ಲ ನೀವು ಅಂತಂದು. ಸೊ ಅದಕ್ಕೋಸ್ಕರ ನಾವು ಯಾವತ್ತೂ ಅಂದರೆ ನಾನು ತಪ್ಪಿಸಿದ್ರು ನಮ್ಮ ಮನೆಯವ್ರು ತಪ್ಪಿಸೋದಿಲ್ಲ, ಪೂಜೆ ಮಾಡ್ಕೋತಾರೆ. ಸೊ ನೋಡ್ತಿದ್ದೀರಲ್ವ ಅವ್ರು ಎಷ್ಟು ಚೆನ್ನಾಗಿ ಲಿಂಗ ಪೂಜೆ ಮಾಡ್ಕೋತಿದ್ದಾರೆ ಅಂತ. ಇವತ್ತು ಹೂವಿರಲಿಲ್ಲ, ಬಟ್ ಅದರಲ್ಲೇ ಪೂಜೆ ಮಾಡ್ತಾಯಿದ್ದಾರೆ ಹೂವಿಲ್ಲ ಅಂದ್ರೂ. ಸೊ ಇಲ್ಲಿ ಬಿಲ್ಪತ್ರೆ ಅಷ್ಟೊಂದು ಸಿಗಲ್ಲ ಫ್ರೆಂಡ್ಸ್, ಇಲ್ಲಿ ಸಿಟಿ ಆಗಿರೋದ್ರಿಂದ ನಮ್ಮ ಏರಿಯಾದಿಂದ ಸ್ವಲ್ಪ ದೂರದಲ್ಲಿದ್ದವು ಬಿಲ್ಪತ್ರೆ ಮರಗಳು. ಬಟ್ ಹೋಗಿ ತರೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಮತ್ತು ಅದನ್ನ ಕೀಳೋದಕ್ಕೂ ಕೂಡ ನಮ್ಮ ಏನಾದರೂ ತಂತಿ ಆ ಥರ ಬೇಕು, ಮತ್ತು ಅದಕ್ಕೆ ಅಂತಲೇ ನಾವು ಹೋಗಲ್ಲ, ಯಾವಾಗಲಾದರೂ ಹೋಗಿ ಕಿತ್ಕೊಂಬರ್ತೀವಿ. ಇವಾಗ ಟಿಫನ್ ಮಾಡೋದಕ್ಕೆ ಅವರು ಜೋಡಿಸ್ಕೊತಾ ಇದ್ದಾರೆ. ಸೊ ಟಿಫನ್ ಏನಂತ ನಿಮಗೂ ಕೂಡ ಗೊತ್ತಾಗುತ್ತೆ, ಸೊ ನೋಡಿ. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ ಟಿಫನ್ ಆಗಲಿ ಟೀ ಆಗಲಿ ಏನೇ ಆಗಲಿ ಮಾಡಿದ್ರೂ ಟೇಸ್ಟಿಯಾಗಿ ಮಾಡ್ತಾರೆ. ಸೊ ಅವ್ರು ಮಾಡೋ ಅಡುಗೆ ನಂಗೆ ತುಂಬ ಇಷ್ಟ. ಇವಾಗ ಎಣ್ಣೆ ಹಾಕ್ತಿದ್ದಾರೆ. ಸೊ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಾರೆ. ಸೊ ಕರಿಬೇವಿನ ಸೊಪ್ಪನ್ನು ಸ್ವಲ್ಪ ಫ್ರೈ ಆಗಬೇಕು. ಕರಿಬೇವಿನ ಸೊಪ್ಪು ಎಷ್ಟು ಫ್ಲೇವರ್ ಬಿಟ್ಕೊಳುತ್ತೋ ಅಷ್ಟು ಚೆನ್ನಾಗಿ ಅದು ಏನೇ ಯಾವುದೇ ತಿಂಡಿ ಆಗಲಿ ಒಂಥರ ಫ್ಲೇವರ್ ಜಾಸ್ತಿ ಇರುತ್ತೆ. ಸೊ ಕರಿಬೇವಿನ ಸೊಪ್ಪು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು. ಸೊ ಎಣ್ಣೆ ಆಮೇಲೆ ಇವಾಗ ಶೇಂಗಾ ಹಾಕಿದ್ದಾರೆ. ಶೇಂಗಾ ಫ್ರೈ ಆದಮೇಲೆ ಈರುಳ್ಳಿನ ಹಾಕಬೇಕು. ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಅದಕ್ಕೂ ಮುಂಚೆ ಸ್ವಲ್ಪ ಉದ್ದಿನಬೇಳೆ ಹಾಕಿದ್ದಾರೆ. ಆ್ಯಂಡ್ ಕಡಲೆಬೇಳೆ ಇರಲಿಲ್ಲ, ಸೊ ಹಾಗಾಗಿ ಉದ್ದಿನಬೇಳೆ ಅಷ್ಟೇ ಹಾಕಿದರು. ಉದ್ದಿನಬೇಳೆ ಕಡಲೆಬೇಳೆ ಇದ್ದರೆ ಕಡಲೆಬೇಳೆನೂ ಕೂಡ ಇದಕ್ಕೆ ಹಾಕ್ಕೋಬೋದು. ಇವಾಗ ಸಣ್ಣದಾಗಿ ಕಟ್ ಮಾಡಿರೋಂಥ ಈರುಳ್ಳಿ ಹಾಕ್ತಾಯಿದ್ದಾರೆ. ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋ ರೀತಿ ಫ್ರೈ ಆಗಬೇಕು.
ಸೊ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಅವ್ರು ಮಾಡೋ ಪ್ರತಿಯೊಂದು ಅಡುಗೆನೂ ಕೂಡ ತುಂಬ ಇಷ್ಟ ಆಗುತ್ತೆ. Because ಅವರು ಮದುವೆಗೆ ಮುಂಚೆ ಏನೂ ಅಡುಗೆ ಮಾಡಿದವರೇ ಅಲ್ಲ.
ತಿಂಡಿ ಮಾಡ್ತಾ ಇದ್ದೀನಿ, ಏನು ತಿಂಡಿ ಅಂತ ಸೊ ಆದಮೇಲೆ ಹೇಳ್ತೀನಿ. ಸೊ ನೋಡ್ಕೊಂತ ಬನ್ನಿ ಏನು ಮಾಡ್ತಾ ಇದ್ದೀನಿ ಅಂತಂದು. ಸೊ ಏನಕ್ಕಂದರೆ ನಮ್ಮ ಮನೆಯವರಿಗೆ ಸ್ವಲ್ಪ ಇವತ್ತು ಹುಷಾರಿಲ್ಲ. ಸೊ ಹಂಗಾಗಿ ನಾನು ತಿಂಡಿ ಮಾಡ್ತಾ ಇದ್ದೀನಿ. ಸೊ ನನಗೆ ಆಮೇಲೆ ನನ್ನ ಮಕ್ಕಳಿಗೆ ನಮ್ಮ ಮನೆಯವ್ರಿಗೂ ಸ್ವಲ್ಪ ತಿನ್ನಿಸಿ, ಟೈಮ್ ಬೇರೆ ಆಗ್ತೈತೆ, ನಾನು ವರ್ಕಿಗೆ ಬೇರೆ ಹೋಗ್ಬೇಕೇನು.
ಮತ್ತೆ ರಜಾ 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 ಫ್ರೆಂಡ್.
ಸೊ ನೋಡೋಣ.
ಮತ್ತೆ ರಜಾ.
ಹಂಗೆ ಅಟಿ ಮಾಡಬಾರ್ದು. ಎಲ್ಲಿ ಏನು ಬರ್ದಿ? ಕ ಕ ಗ ಗ ನ್ಯ ಚ ಬರಿ ಬರ್ದಿಯಾ?
ಚ
ಇವತ್ತು ಇದೇನು ಬರ್ತಿ ಬರೀ. ನೆಕ್ಸ್ಟ್ ಏನು? ಚ ಚ ಆದ್ಮೇಲೆ ಏನು?
ಜ
ಹಾಂ ಬರೀ ಮತ್ತೆ ಜಾಣ ಬರಿ. ಹಾಂ ಮೇಲೆ ಜ.
ಜ
ತಪ್ಪಮ್ಮ, ಹಂಗೆ ಬರಿಬಾರ್ದು ಅದು. ಎಲ್ಲಿ?
ತಡೆ ಅಳಿಸ್ತೀನಿ.
ತಡಿ ತಡಿ, ಹಂಗಲ್ಲ ತಡಿ, ಒಂದು ನಿಮಿಷ ತಡಿ.
ತಡಿ ತಡಿ
ಆಮೇಲೆ ಫಸ್ಟು ಸೊನ್ನೆ ಹಾಕು. ಹ್ಞೂ ಇಲ್ಲಿಂದ ಇಲ್ಲಿಂದ ಸ್ಟಾರ್ಟ್ ಮಾಡು.
ತಡಿ ತಡಿ. ಅಲ್ಲ, ಇಲ್ಲಿಂದಲೇ ಬಲಿ ಬಾ.
ಹಾಂ ಚ ಚ ಜ ಜ ನ್ಯ.
ನಿಯ ಠ ಠ
ಹಾಂ ಮತ್ತೆ ನೆಕ್ಸ್ಟು. ಹಾಂ ವೆರಿ ಗುಡ್ ಬರೀ. ಹಾಂ ವೆರಿ ಗುಡ್. ಹಂಗೆ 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 ಕೆಳಗಿದೆ ತಗ. ಹಾಂ ರೈಟ್.
ಠ
ಇದು ಟಾನ ಹಿಂಗೆ ತಗೊಂಡು ಹಿಂಗೆ ಟ.
ಠ ಠ.
ಹಾಂ ಹಾಂ ಬರೀ. ಇನ್ನೊಂದು
ಈಗ ನೀರು ಕುದೀತಾ ಇದೆ. ಈ ಟೈಮಲ್ಲಿ ನಾವು ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡಬೇಕು. ಅದೇನಂತ ಅವ್ರನ್ನೇ ಕೇಳಿ.
ಇದೇನು ನೋಡಿ, ಶಾವಿಗೆ ಪ್ಯಾಕೆಟು ಇದು ನೋಡ್ರಿ ಇಲ್ಲಿ. ಇದು ಯಾವ ಥರ ಶಾವಿಗೆ ಅಂದರೆ ರಾಗಿ ಶಾವಿಗೆ ಅಂತಾರೆ. ಹಾಂ ಇದರಿಂದ ಬಾತ್ ಮಾಡ್ತಾ ಇದ್ದೀನಿ. ಸೊ ನೋಡ್ಕೊಂಬನ್ನಿ, ಕಾಣುತ್ತಲ್ವಾ ರಾಗಿದು ಇದು ಶಾವಿಗೆ. ಸೊ ಹಾಕ್ತಾ ಇದ್ದೀನಿ ನೋಡಿ.
ಏನು ರಾಗಿ.
ಸೊ ಈ ಶಾವಿಗೆ ಬಂದುಬಿಟ್ಟು ತುಂಬಾ ಹೆಲ್ದಿ ಅಂತ ಹೇಳ್ಬೋದು. ರಾಗಿಲಿ ಮಾಡಿರುವಂಥ ಪ್ರತಿಯೊಂದು ಐಟಮ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ಹೆಲ್ದಿ ಕೂಡ. ಸೊ ಇವಾಗ ನಾವು ರಾಗಿ ರಾಗಿ ಶಾವಿಗೆಯಲ್ಲಿ ಶಾವಿಗೆ ಬಾತ್ ಮಾಡ್ತಿದ್ದಾರೆ ನಮ್ಮ ಮನೆಯವರು. ಸೊ ತುಂಬಾ ಟೇಸ್ಟಿಯಾಗಿತ್ತು ಆ್ಯಂಡ್ ವೆರಿ ಕ್ವಿಕ್ಕಾಗಿ ಮಾಡ್ಕೋಬೋದು ಮನೆಯಲ್ಲಿ. ಸೊ ನೈಟ್ ಆಗಿದ್ರೂ ಮಾಡ್ಕೋಬೋದು, ಇಲ್ಲ ಡೇ ಟೈಮಲ್ಲಿ ನೀವು ಯಾವಾಗ ತಿನ್ಬೇಕನ್ಸಿದ್ರು ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ತಣ್ಣಗಾದರೂ ಕೂಡ ಟೇಸ್ಟಲ್ಲಿರುತ್ತೆ, ಬಿಸಿ ಇದ್ರೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ ಇದು.
ಸೊ ಫೈನಲಿ ಶಾವಿಗೆ ಬಾತ್ ರೆಡಿಯಾಗಿದೆ. ಸೊ ನೋಡಿದ್ರಲ್ವಾ?
ಹ್ಞೂ
ಹಾಯ್ ಫ್ರೆಂಡ್ಸ್, ಬನ್ನಿ ಟಿಫನ್ ಮಾಡೋಣ. ಸೊ ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ, ಹಾಗಾಗಿ ನಾನೇ ಅವಳಿಗೆ ತಿನ್ನಿಸ್ತಾ ಇದ್ದೀನಿ. ಸೊ ಹುಷಾರಿಲ್ಲ ಅಲ್ಲ ಅಂತಂದು ಹಾಕಂತ.
ಸೊ ಈ ರೀತಿ ಪ್ರೀತಿಯಿಂದ ಅಡುಗೆ ಮಾಡಿ ಟಿಫನ್ ಮಾಡಿಸ್ತಿದ್ದಾರೆ ನಮ್ಮ ಮನೆಯವರು. ಸೊ ತುಂಬಾ ಖುಷಿಯಾಗುತ್ತೆ ನನಗೆ. ತುಂಬಾ ಪ್ರೀತಿಯಿಂದಲೇ ನೋಡ್ಕೋತಾರೆ ಹುಷಾರಿಲ್ಲ ಅಂದಾಗ. ಸೊ ಏನು ಕೆಲಸ ಮಾಡಲಿಕ್ಕೆ ಬಿಡೋದಿಲ್ಲ, ಅವರೇ ಮಾಡ್ತಾರೆ ಎಲ್ಲ ಕೆಲಸನೂ ಕೂಡ. ಹೇಳಬೇಕಂದ್ರೆ ಒಂದು ಪ್ರತಿಯೊಂದು ಕೆಲಸ ಕೂಡ ಅವರೇ ಮಾಡ್ತಾರೆ. ಒಂದು ಟೀಯಿಂದ ಹಿಡಿದು ಕಾಫಿ, ಪ್ರತಿಯೊಂದು ಟಿಫನ್ ಎಲ್ಲ ಮಾಡ್ತಾರೆ. ಪಾಪ ಅವ್ರಿಗೆ ಮಾಡೋಕ್ಕೆ ಬರಲ್ಲ, ಬಟ್ ಆದ್ರೂ ಇವಾಗೆಲ್ಲ ಕಲ್ತ್ಕೊಂಡು ಮಾಡ್ತಾಯಿದ್ದಾರೆ. ಎಮರ್ಜೆನ್ಸಿಗೆ ಅಂತ ಬೇಕೇ ಬೇಕಲ್ವಾ ಅಂತ ಹೇಳಿ ವೀಡಿಯೋಸ್ ಎಲ್ಲ ನೋಡಿ ಅವ್ರು ಕಲ್ತ್ಕೊಂಡಿದ್ದಾರೆ. ಮತ್ತು ನಾವು ಅಡುಗೆ ಮಾಡ್ತಿರ್ತೀವಲ್ಲ, ಅದನ್ನು ಕೂಡ ನೋಡಿ ಕಲ್ತ್ಕೊಂಡು ಮಾಡ್ತಾಯಿದ್ದಾರೆ. ಸೊ ತುಂಬ ಖುಷಿಯಾಗುತ್ತೆ ಈ ರೀತಿ ಗಂಡ ಪ್ರೀತಿಯಿಂದ ಅಡುಗೆ ಮಾಡಿ ತುತ್ತು ಮಾಡಿ ತಿನ್ನಿಸ್ತಿದ್ದಾಗ ಯಾರಿಗೆ ತಾನೇ ಖುಷಿ ಆಗೋದಿಲ್ಲ ಅಲ್ವಾ? ಸೊ ತುಂಬಾ ಖುಷಿ ಆಗ್ತಿದೆ. ಆ್ಯಂಡ್ ನನ್ನ ಮಗಳು ಕೂಡ ಖುಷಿಯಾಗಿ ಟಿಫನ್ ಮಾಡ್ತಿದ್ದಾಳೆ. ಅವಳಿಗೂ ಕೂಡ ತುಂಬ ಖುಷಿ, ಅವ್ರ ಪ ಪಪ್ಪ ಏನಾದರೂ ಟಿಫನ್ ಮಾಡಿಸ್ತಿದ್ದಾರೆ ಅಂದರೆ. ಸೊ ಅವಳು ಕೂಡ ಖುಷಿಯಾಗಿ ಟಿಫನ್ ಮಾಡ್ತಾ ಇದ್ದಾಳೆ.
ಹ್ಞೂ ಚೆನ್ನಾಗಿದೆ ಫ್ರೆಂಡ್ಸ್. ಸೊ ನೀವು ಮಾಡ್ಕೊಳ್ಳಿ ರಾಗಿ ಶಾವಿಗೆ ಬಾತ್, ಸೂಪರ್ ಅಲ್ವಾ?
ಕಟ್ ಮಾಡಲಾ?
ಹ್ಞೂ.
ಫೈನಲಿ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಹೇಗೆ ಅನ್ಸಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಪೂರ್ತಿ ವ್ಲಾಗ್ನ ನಮ್ಮ ಮನೆಯವರೇ ಮಾಡಿದ್ದಾರೆ ಆ್ಯಂಡ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನಂಗೆ ತುಂಬ ಹೃದಯದ ಧನ್ಯವಾದಗಳು. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಸೊ ಆವಾಗ ನಾನೇ vlog ಸ್ಟಾರ್ಟ್ ಮಾಡ್ತೀನಿ. ಸೊ ಅಲ್ಲಿವರೆಗೂ keep watching my channel and take care. Bye bye.